The ultimate view of Bijapur, ನಮ್ಮ Bijapur Bhutnal keri lake, the beautiful view. ಹಾಂ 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 ಈ ಕಡೆ ಬಂದರೆ ಚಿಕ್ಕಮಗಳೂರು ಫೀಲ್ ಆಗ್ತೈತಿ. ಹಸರು ನೋಡಿ ನನಗೆ ಅನ್ಸಿದ್ದು ನಾ ಹೇಳಿಕ್ತೀನಿ, ಬಟ್ ನಿಮ್ಗೇನು ಅನ್ನಿಸ್ತದ ಅನ್ನೋದು ಕಮೆಂಟ್ ಮಾಡಿರಿ Bhutnal ಕೆರೆಗೆ ಬಂದಾಗ. ಇಂಥವೇ ಬಿಜಾಪುರದ ಇನ್ನಷ್ಟು ಅಲ್ಟಿಮೇಟ್ ವಿಡಿಯೋ ನೋಡೋಕೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡ್ರಪ್ಪ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ನಂಗೆ ಇನ್ನಷ್ಟು ಮೋಟಿವೇಶನ್ ಆಗ್ತದೆ, ಇನ್ನಿಷ್ಟು ನಾನು ನಿಮ್ಮ ಸಲುವಾಗಿ ವಿಡಿಯೋ ತೊಗೊಂಬರ್ತೀನಿ. ಇದೇ ಥರ ನಮ್ಮ ಬಿಜಾಪುರದ ಹಿಡನ್ ಬ್ಯೂಟಿಫುಲ್ ಆಲ್ಮೋಸ್ಟ್ ಹುಡ್ಕ್ಯಾಡಿ ನಿಮ್ಮ ಸಲುವಾಗಿ ಒಂದು ಬ್ಯೂಟಿಫುಲ್ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ. Thank you.